ನಮಸ್ತೆ ವಿದ್ಯಾರ್ಥಿಗಳೇ ಮನಸ್ಸು ಎಲ್ಲ ಎಲ್ಲಕ್ಕೂ ಮೂಲ ಅದನ್ನು ಸರಿಪಡಿಸಿಕೊಳ್ಳದೆ ಹೊರತು ಕೊಳ್ಳದ ಹೊರತು ಇನ್ಯಾವುದೂ ಸರಿಯಾಗದು ಡಿ ವಿ ಜಿ ಹೇಳಿರುವಂತಹ ಈ ಶುಭ ಈ ಒಂದು ನುಡಿಮುತ್ತು ಏನು ಮನಸ್ಸು ಎಲ್ಲಕ್ಕೂ ಮೂಲ ಅದನ್ನು ಸರಿಪಡಿಸಿಕೊಳ್ಳದ ಹೊರತು ಇನ್ಯಾವುದೂ ಸರಿಯಾಗದು ಯಾವುದೂ ಸರಿಯಾಗಲ್ಲ ಅದನ್ನು ಸರಿಪಡಿಸ್ಕೊಳ್ಳೋವರೆಗೂ ಅಂತ ಈ ನುಡಿಮುತ್ತು ಡಿ ವಿ ಜಿ ಅವರು ಹೇಳಿರುವಂತಹ ಹೇಳಿರುವಂತಹ ನುಡಿಮುತ್ತು ಇದರೊಂದಿಗೆ ಇವತ್ತಿನ ವಿಡಿಯೋ ಪ್ರಾರಂಭ ಇದ್ದೀನಿ ವಿದ್ಯಾರ್ಥಿಗಳೇ ದ್ವಿತೀಯ ಪಿ ಯು ಸಿ ಪರಿಷ್ಕೃತ ಪ್ರಶ್ನಾ ಕೋಶ ಎರಡು ಸಾವಿರದ ಇಪ್ಪತ್ತೈದು ವಿಷಯ ಭಾರತದ ಇತಿಹಾಸ ಅಧ್ಯಾಯ ಪೀಠಿಕೆ ಅಂತ ಇದೆ ಇದು ಪಾಠದ ಹೆಸರನೇ ಪೀಠಿಕೆ ಅಂತ ಇರೋದರಿಂದ ಇದರಲ್ಲಿರುವಂತಹ ಒಂದು ಅಂಕದ ಪ್ರಶ್ನೆ ಉತ್ತರಗಳನ್ನು ಇವತ್ತು ನೋಡ್ಕೊಳ್ಳೋಣ ಈ ಹಿಂದಿನ ಒಂದು ವರ್ಷದಲ್ಲಿ ಪರೀಕ್ಷೆಯಲ್ಲಿ ನೀವು ಪ್ರತಿಪಾದನೆ ಹಾಗೂ ಕಾರಣ ಅನ್ನೋ ಪ್ರಶ್ನೆಗಳನ್ನು ನೀವು ಮಾಡಿ ನಿಮ್ಗೆ ತಿಳಿದಿದೆ ಇದ್ರ ಬಗ್ಗೆ ಈ ಪ್ರಶ್ನೆಯ ಬಗ್ಗೆ ವಿವರಣೆ ಏನು ಅವಶ್ಯಕತೆ ಇಲ್ಲ ಪ್ರತಿಪಾದನೆ ಏನಿದೆ ಅಂದರೆ ಇಂಡಿಯಾ ಎಂಬ ಪದವು ಇಂಡ್ ಇಂಡೋಸ್ ಎಂಬ ಪದದಿಂದ ಬಂದಿದೆ ಇಂಡೋಸ್ ಎಂಬ ಪದ ಇದೆಯಲ್ಲ ಅದರಿಂದ ಇಂಡಿಯಾ ಅಂತ ನ ಬಂದಿರುವಂತಹ ಪದ ಅಂತ ಇಲ್ಲಿ ಪ್ರತಿಪಾದನೆ ನಡೆದಿದೆ ಕಾರಣ ಏನಾರೀತಿ ಬರೋದಕ್ಕೆ ಅಂತ ಅಂದರೆ ಉಪಖಂಡದ ಪ್ರಮುಖ ನದಿಯಾದ ಸಿಂಧೂ ನದಿಗೆ ಒಂದು ಪದವನ್ನು ಬಳಸಲಾಗಿತ್ತು ಮೊದಲು ಸಿಂಧು ನದಿಗೆ ಈ ಒಂದು ಪದವನ್ನು ಬಳಸಲಾಗಿತ್ತು ಇಂಡೋಸ್ ಅಂತ ಹೇಳ್ಬಿಟ್ಟು ಉಪಖಂಡದ ಪ್ರಮುಖ ನದಿಯಾಗಿತ್ತದು ಆದ್ದರಿಂದ ಆ ಒಂದು ನದಿಯ ಹೆಸರನ್ನು ಇಂಡೋಸ್ ಅಂತ ಇದು ಬಂದು ಅಲ್ಲಿಂದ ನಮ್ಮ ದೇಶಕ್ಕೆ ಇಂಡಿಯಾ ಅನ್ನೋ ಒಂದು ಶಬ್ದ ಬಂತು ಅಂತ ಕಾರಣನ ಇಲ್ಲಿ ತಿಳಿಸ್ತಾ ಇದ್ದಾರೆ ಇದಕ್ಕೆ ಸರಿಯಾದ ಉತ್ತರಗಳು ಇದು ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೆ ಉತ್ತರಗಳಾದ ಆಗಿರೋದ್ರಿಂದ ಇಲ್ಲಿ ಪ್ರಶ್ನೆಗಳು ಇದೆ ಇದರಲ್ಲಿ ಆಯ್ಕೆ ಮಾಡಿ ನಾವು ಉತ್ತರಿಸೋದು ಇದರಲ್ಲಿ ನಾನು ನೇರವಾಗಿ ನನ್ನ ಒಂದು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಓದ್ಬಿಡ್ತೀನಿ ಡಿ ಸರಿಯಾದ ಉತ್ತರ ಎ ಮತ್ತು ಬಿಗಳೆರಡೂ ಸರಿಯಾಗಿದೆ ಹಾಗೂ ಯು ಏನು ಸರಿಯಾದ ವಿವರಣೆಯಾಗಿದೆ ಅಂತ ಇದರ ಸರಿಯಾದ ಉತ್ತರ ಈ ರೀತಿ ನೀವು ಹುಡುಕಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಂಡು ಉತ್ತರನ ಉತ್ತರಿಸಿ ಈಗ ಮುಖ್ಯವಾದ ಎರಡನೇ ಮುಖ್ಯ ಪ್ರಶ್ನೆ ಈ ರೀತಿ ಇದೆ ಅಂದರೆ ಮೇನ್ ಕೊಶನ್ ಅಂತಾರಲ್ಲ ಅದನ್ನು ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಇದೆ ಕರ್ನಾಟಕದ ಜನರನ್ನು ಡ್ಯಾಷ್ ಗ್ರಂಥದಲ್ಲಿ ಕರುನಾಡರ್ ಎಂಬ ಉಲ್ಲೇಖಿಸಲಾಗಿದೆ ಎಂದು ಉಲ್ಲೇಖಿಸಲಾಗಿದೆ ಏನಂತ ಶಿಲ್ಪ ಶಿಲ್ಪಾದಿಗರಂ ಅಂತ ಶಿಲ್ಪಾದಿಗರಂ ಅಂತ ಗ್ರಂಥದಲ್ಲಿ ಕರುನಾಡರ್ ಎಂದು ಉಲ್ಲೇಖಿಸಲಾಗಿದೆ ಹಾಗೆ ಎರಡನೇ ಪ್ರಶ್ನೆ ಈ ರೀತಿ ಇದೆ ಡ್ಯಾಶ್ ಎಂಬ ಗ್ರೀಕ್ ಕೃತಿ ಭಾರತದ ಕಡಲ ತೀರದ ನಗರಗಳು ರಾಜರು ಮತ್ತು ಉತ್ಪಾದನೆಯ ಕುರಿತು ಉಲ್ಲೇಖಿಸಲಾಗಿದೆ ಏನದು ಉಲ್ಲೇಖಿಸಿರೋದು ದಿ ಪ್ಲಸ್ ಪೆರಂಪ್ಲಸ್ ಪೆರಂಪ್ಲಸ್ ಆಫ್ ಎರಿತ್ರಿಯನ್ ಸಿ ಅಂತ ಒಂದು ಕೃತಿ ಇದೆ ಗ್ರೀಕ್ ಕೃತಿ ಇದು ಈ ಕೃತಿಯ ಈ ಕೃತಿಯಲ್ಲಿ ಭಾರತದ ಕಡಲ ತೀರದ ನಗರಗಳು ರಾಜರು ಉತ್ಪಾದನೆ ಕುರಿತು ಉಲ್ಲೇಖಿಸಿದೆ ಈ ಒಂದು ಕೃತಿಯಲ್ಲಿ ಅಂತ ಇದರ ಉತ್ತರವನ್ನು ಈ ರೀತಿ ಇದೆ ನೆಕ್ಸ್ಟ್ ಹೊಂದಿಸಿ ಬರೀರಿ ಅಂತ ಇದೆ ಇದು ಈ ಕಡೆ ಮೂರು ಪ್ರಶ್ನೆಗಳಿವೆ ಅದರ ಸರಿಯಾದ ಉತ್ತರೂ ಸರಿಯಾಗಿ ಈ ಕಡೆನೂ ಸರಿಯಾದ ಉತ್ತರಗಳೇ ಇರೋದು ಪ್ಲಿನಿ ಅಂತ ಮೊದಲನೇ ಇದಿದೆ ಶಬ್ದ ಅಂದರೆ ಅದು ಒಂದು ಪದ ಅಂದರೆ ಏನು ಅಂದರೆ ನ್ಯಾಚುರಲ್ ಹಿಸ್ಟೋರಿಯಾ ಅಂತ ಇದೆ ಅದರ ಸರಿಯಾದ ಉತ್ತರ ಪ್ಲಿನಿ ಅಂದರೆ ನ್ಯಾಚುರಲ್ ಪ್ಲಿನಿ ಅನ್ನೋ ಒಂದು ಇದಿದೆಯಲ್ಲ ಅದರ ಪುಸ್ತಕದ ಹೆಸರು ನ್ಯಾ ಪ್ಲಿನಿ ಅನ್ನೋ ವ್ಯಕ್ತಿ ಇದೆ ಲೇಖಕರು ಅಂದರೆ ಆ ಪ್ಲಿನಿ ಅನ್ನೋ ಒಂದು ಇದಿದೆಯಲ್ಲ ಲೇಖಕರ ಹೆಸರು ಆ ಲೇಖಕರು ಬರೆದಿರುವಂತಹ ಪುಸ್ತಕ ನ್ಯಾಚುರಲ್ ಹಿಶ್ಟ್ ಹಿಸ್ಟೋರಿಯಾ ಅಂತ ಒಂದು ಕೃತಿಯನ್ನು ಬರೆದಿರೋದು ಸರಿಯಾದ ಉತ್ತರ ಟಾಲಿಮಿ ಅನ್ನೋ ವ್ಯಕ್ತಿಯು ಜಿಯೋಗ್ರಫಿ ಎಂಬ ಪುಸ್ತಕವನ್ನು ಬರೆದಿದ್ದಾರೆ ಅಬ್ದುಲ್ ಫಜರ್ ಎಂಬುವರು ಅಕ್ಬರ್ ನಾಮಾನ ಬರೆದಿದ್ದಾರೆ ನೆಕ್ಸ್ಟು ಮುಖ್ಯವಾದ ಪ್ರಶ್ನೆ ನಾಲ್ಕನೇದು ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ ಮೊದಲನೇ ಪ್ರಶ್ನೆ ಈ ರೀತಿ ಇದೆ ಪಾಣನೀಯ ಕೃತಿಯನ್ನು ತಿಳಿಸಿ ಅಂತ ಇದೆ ಪಾಣನೀಯ ಅನ್ನೋ ಕೃತಿಯು ಮಹಾಭಾಷ್ಯ ಅಂತ ಅದರ ಒಂದು ಕೃತಿ ಇದಾಗಿದೆ ನೆಕ್ಸ್ಟು ಎರಡನೇ ಪ್ರಶ್ನೆ ಈ ರೀತಿ ಇದೆ ದೇಶೀಯ ಸಾಹಿತ್ಯಕ್ಕೆ ಆಧಾರಗಳು ಎಂದರೆ ದೇಶೀಯ ಸಾಹಿತ್ಯ ಆಧಾರಗಳು ಎಂದರೇನು ಅಂದರೆ ಅದು ದೇಶೀಯ ಆಧಾರದ ಸಾಧ್ಯ ಅಂದರೆ ಏನು ಅಂದರೆ ದೇಶೀಯ ಲೇಖಕರು ಬರಹಗಾರರು ಬರದ ಬರವಣಿಗೆ ಅಥವಾ ಗ್ರಂಥಗಳನ್ನು ದೇಶೀಯ ಸಾಹಿತ್ಯ ಆಧಾರಗಳು ಎಂದು ಕರೆಯುತ್ತೇವೆ ನೆಕ್ಸ್ಟು ಮುಖ್ಯ ಪ್ರಶ್ನೆ ಐದನೇದರಲ್ಲಿ ಕೆಳಗಿನ ಪ್ರಶ್ನೆಗೆ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಸಾಹಿತ್ಯಾಧಾರಗಳು ಎಂದರೇನು ಸಾಹಿತ್ಯಾಧಾರಗಳು ಅಂದರೆ ಏನು ಮರದ ತೊಗಟೆ ತಾಳೆ ಎಲೆ ಮತ್ತು ಕಾಲಾಂತರದಲ್ಲಿ ಕಾಗದದ ಮೇಲೆ ಬರೆದ ಹಳೆಯ ಕಾಲದ ದಾಖಲೆಗಳು ಅಥವಾ ಗ್ರಂಥಗಳನ್ನು ಸಾಹಿತ್ಯ ಆಧಾರಗಳೆಂದು ಕರೆಯುತ್ತೇವೆ ಹಿಂದಿನ ಕಾಲದಲ್ಲಿ ಪ್ರಿಂಟಿಂಗ್ ಪ್ರೆಸ್ಸು ಅದು ಇದು ಇರಲಿಲ್ಲ ಆಗ ಅವರು ಏನಾದರೂ ವಿಷಯ ಹಳೆ ಕಾಲದೊಂದು ಸಾಹಿತ್ಯನೋ ಏನಾದರೂ ಒಂದು ಬರೆದು ಕಥೆನೋ ಕವನನೋ ಅಥವಾ ಏನೋ ಒಂದು ಅಲ್ಲಿ ಅವರ ಒಂದು ವೈ ವೈಯಕ್ತಿಕವಾದದ್ದು ಇ ಇತಿಹಾಸವನ್ನು ಬರೆದು ತಿಳಿಸ್ಬೇ ಬರೆದು ಇಟ್ ಇಡ್ತಾ ಇದ್ದರು ಅದು ಯಾವುದರಲ್ಲಿ ಅಂದರೆ ಮರದ ತೊಗೊಟೆ ತಾಳೆ ಎಲೆ ಅಥವಾ ಕಲ ಮೇಲೆ ಬರ್ತಾ ಬರ್ತಾ ಕಾಗದಗಳನ್ನು ಬಳಸೋದಿಕ್ಕೆ ಪ್ರಾರಂಭ ಮಾಡಿ ಅದ್ರ ಮೇಲೆ ಬರೆದಿಕ್ತಾಯಿದ್ರು ಈ ಒಂದು ದಾಖಲೆ ಗ್ರಂಥಗಳಾಗಿ ಬರೀತಾ ಇದ್ರು ಇವುಗಳನ್ನು ಇವುಗಳೇ ಸಾಹಿತ್ಯದ ಆಧಾರಗಳು ಎಂದು ಕರೆಯುತ್ತೇವೆ ನೆಕ್ಸ್ಟು ಆರನೇ ಮುಖ್ಯ ಪ್ರಶ್ನೆ ಈ ರೀತಿ ಇದೆ ಕೆಳಗಿನ ಪ್ರಶ್ನೆಗಳಿಗೆ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ ಇದನ್ನು ನೀವು ಏನಿದೆ ಇಲ್ಲಿ ಮೊದಲನೇದು ವಿವಿಧತೆಯಲ್ಲಿ ಏಕತೆ ಇದೆ ಏಕತೆಯಿಂದ ಕೂಡಿರುವ ಒಂದು ರಾಷ್ಟ್ರ ಭಾರತ ಸಮರ್ಥಿಸಿಕ ಪ್ರಥಮ ರಾಷ್ಟ್ರ ಸಮರ್ಥಿಸಿಕೊಂಡಿರೋದು ಅಂದರೆ ಪ್ರಮುಖ ಅದ ಸಾರಿ ವಿವಿಧತೆಯಲ್ಲಿ ಏಕತೆಯಲ್ಲಿ ಕೂಡಿರುವ ಒಂದು ಪ್ರಮುಖ ರಾಷ್ಟ್ರ ಅಂದರೆ ಅದು ಯಾವುದು ಅಂದರೆ ಭಾರತ ಆ ಭಾರತ ಸಮರ್ಥಿಸಿ ಅಂತ ಇಲ್ಲಿ ಪ್ರಶ್ನೆ ಇದೆ ಪ್ರಮುಖವಾಗಿ ಭಾರತವನ್ನು ಸಮರ್ಥಿಸಿ ನಾಲ್ಕೈದು ವಾಕ್ಯಗಳಲ್ಲಿ ಬ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಬರೀರಿ ಅಂತ ಇದೆ ಭಾರತವು ಭೈಗೋಳಿ ಭೌಗೋಳಿಕ ಸಾರಿ ಭಾರತವು ಭೌಗೋಳಿಕ ವೈವಿಧ್ಯತೆಯೊಂದಿಗೆ ಮಾನವ ಚಟುವಟಿಕೆಯ ಪ್ರತಿಯೊಂದು ರಂಗದಲ್ಲಿಯೂ ವೈವಿಧ್ಯತೆಯನ್ನು ಹೊಂದಿದೆ ಭೌಗೋಳಿಕ ವೈವಿಧ್ಯತೆ ಜನಾಂಗೀಯ ಹಾಗೂ ಭಾಷಾ ವೈವಿಧ್ಯತೆ ಸಾಮಾಜಿಕ ಮತ್ತು ಧಾರ್ಮಿಕ ವೈವಿಧ್ಯತೆ ಆರ್ಥಿಕ ವೈವಿಧ್ಯತೆ ಸಂಕ್ಷಿಪ್ತ ವಿವರಣೆಯನ್ನು ಇವುಗಳಲ್ಲಿ ಕೊಡ್ತಾ ಹೋದರೆ ನೀವು ಬರಿ ಬರಿಬೇ ಬರಿ ಬರಿತಾ ಹೋದರೆ ನೀವು ಅಲ್ಲ ಹದಿನೈದು ಇಪ್ಪತ್ತು ವಾಕ್ಯಗಳು ಬಂದೇ ಬರ್ತವೆ ಈ ಎಲ್ಲ ವೈವಿಧ್ಯತೆಗಳನ್ನು ಹೊರತಾಗಿಯೂ ನಮ್ಮಲ್ಲಿರುವ ಅನೇಕ ವಿಕಿ ಏಕೀಕರಿಸುವ ಶಕ್ತಿಗಳು ಭಾರತದ ಏಕತೆಯನ್ನು ಜೀವಂತವಾಗಿಟ್ಟಿವೆ ಅವುಗಳಲ್ಲಿ ಪ್ರಮುಖವಾದವು ವಾದವುಗಳೆಂದರೆ ಭೌಗೋಳಿಕ ಏಕತೆ ಆಡಳಿತಾತ್ಮಕ ಏಕತೆ ಏಕರೂಪದ ಶಿಕ್ಷಣ ಮತ್ತು ಸಾಹಿತ್ಯ ಧಾರ್ಮಿಕ ಮತ್ತು ಸಾಮಾಜಿಕ ವಿವರಣೆಗಳು ಇತ್ತೀಚಿನ ಬದಲಾವಣೆಗಳು ಇವುಗಳು ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಡ್ತಾ ಬರೀಬೇಕು ಅಂತ ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೀವಿ ಬರೀ ಒಂದು ಒಂದಷ್ಟು ಕೊಟ್ಟಿದ್ದೀವಿ ಇದನ್ನ ನೀವು ಇನ್ನೂ ಎನ್ಲಾರ್ಜ್ ಮಾಡಿ ಬರ್ಕೊಳ್ಳಿ ಅಧ್ಯಾಯ ಎರಡು ಶಿಲಾಯುಗ ಮತ್ತು ಲೋಹಾಯುಗ ಯುಗ ಕೆಳಗಿನ ಪ್ರಶ್ನೆಗಳ ಪ್ರಶ್ನೆಗೆ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಮೆಸೋಲಿಥಿಕ್ ಪದದ ಅರ್ಥವೇನು ಗ್ರೀಕ್ ಭಾಷೆಯಲ್ಲಿ ಮೆಸೊ ಎಂದರೆ ಮಧ್ಯ ಲಿಥಿಕ್ ಎಂದರೆ ಶಿಲೆ ಮೆಸೊಲಿಥಿಕ್ ಏಜ್ ಎಂದರೆ ಮಧ್ಯಶಿಲಾಯುಗ ಎಂದಾಗುತ್ತದೆ ನೆಕ್ಸ್ಟ್ ಕಾಲಾನುಕ್ರಮದಲ್ಲಿ ಬರೀರಿ ಮಧ್ಯಶಿಲಾಯುಗ ಸುಮಾರು ಸ ಶ ಪೂರ್ವದಲ್ಲಿ ಅಂದರೆ ಹತ್ತು ಸಾವಿರದಿಂದ ಎಂಟು ಸಾವಿರದವರೆಗೂ ಹಳೆ ಶಿಲಾಯುಗ ಸ ಶ ಪೂರ್ವದಲ್ಲಿ ನಲವತ್ತು ಸಾವಿರದ ನಲವತ್ತು ಸಾವಿರದಿಂದ ಹತ್ತು ಸಾವಿರದವರೆಗೂ ನಡೆಯಿತು ಹಳೆಯ ಶಿಲಾಯುಗ ಹಾಗೆ ಹೊಸ ಶಿಲಾಯುಗ ಬಂದಾಗ ಸ ಶ ಪೂರ್ವ ಎಂಟು ಸಾವಿರದಿಂದ ನಾಲ್ಕು ಸಾವಿರದವರೆಗೂ ಆ ಯುಗವು ನಡೆಯಿತು ಅಲ್ಲಿವರೆಗೂ ಇದರ ಸರಿಯಾದ ಉತ್ತರ ಕೆಳಗಡೆ ಇದೆ ನೋಡಿ ಮೇಲಿರೋದು ಪ್ರಶ್ನೆಗಳು ಕೆಳಗಿರೋದು ಉತ್ತರಗಳು ಹಳೆಯ ಶಿಲಾಯುಗ ಸ ಶ ಪೂರ್ವ ಪೂರ್ವದ ಕಾಲ ಪೂರ್ವದ ಕಾಲ ಅನುಕ್ರಮವಾಗಿ ನಲವತ್ತು ಸಾವಿರದಿಂದ ಹತ್ತು ಸಾವಿರ ವರ್ಷಗಳವರೆಗೂ ಹತ್ತು ಸಾ ಹತ್ತು ಸಾವಿರದ ಇದ್ರ ಮಧ್ಯದಲ್ಲಿ ಹಳೆ ಶಿಲಾಯುಗ ಇದಾಯಿತು ಆಮೇಲೆ ಮಧ್ಯ ಶಿಲಾಯುಗ ಎಲ್ಲಿ ಬಂತು ಸಶ ಪೂರ್ವದಲ್ಲಿ ಹತ್ತು ಸಾವಿರದಿಂದ ಎಂಟು ಸಾವಿರದವರೆಗೂ ಅಲ್ಲಿ ಆ ಕಾಲ ಕಾಲವು ಒಂದು ಇದಾಗಿತ್ತು ಮತ್ತು ಮಧ್ಯಕಾಲ ಆದಮೇಲೆ ಹೊಸ ಶಿಲಾಯುಗ ಬಂತು ಅದರಲ್ಲಿ ಎಂಟು ಸಾವಿರದಿಂದ ನಾಲ್ಕು ಸಾವಿರದವರೆಗೂ ಅಲ್ಲಿ ಆ ಒಂದು ಕಾಲಾವಕಾಶ ಕಾಲಾನುಕ್ರಮ ಸೆಟ್ಟಾಗಿತ್ತು ಅಂತ ಇದರ ಸರಿಯಾದ ಉತ್ತರವಾಗಿದೆ ನೆಕ್ಸ್ಟು ಇಷ್ಟು ಇನ್ನು ಮುಂದಿಂದು ನಿಮಗೆ ಮುಂದಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಬೇರೆ ಪ್ರಶ್ನೆ ಉತ್ತರಗಳನ್ನು ತಂದು ವಿವರಣೆಯನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ ಇಲ್ಲಿವರೆಗೂ ಹೇಳಿರುವಂತಹ ಪ್ರಶ್ನೆ ಉತ್ತರಗಳನ್ನೆಲ್ಲ ಗಮನ ಇಟ್ಟು ಓದಿ ನಿಮ್ಮ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದು ಆ ಒಂದು ಈ ಒಂದು ಕೊಟ್ಟಿರೋ ಪ್ರಶ್ನೆ ಉತ್ತರಗಳು ಇನ್ನು ನಿಮ್ಮ ಬೇ ಬೇರೆ ಕಡೆಯಿಂದನೂ ಶೇಖರಣೆ ಮಾಡಿಕೊಂಡು ಆ ಒಂದು ಜ್ಞಾನವನ್ನು ಬೆಳೆಸ್ಕೊಂಡು ಸಮರ್ಥರಾಗಿ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದು ನೀವು ಉತ್ತೀರ್ಣರಾಗಿ ಅಂತ ಹೇಳ್ತಾ ಧನ್ಯವಾದಗಳು ವಿದ್ಯಾರ್ಥಿಗಳು